Guys, welcome back to my new vlog, ApoorvaKannadavlogs. Yes, ಇದು ಗೈಸ್, ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಎಲ್ಲಿಗೆ ಏನು ಅಂತ ಹೇಳ್ತೀನಿ. ಬಸವ ಅವ್ರ ಮನೆಗೆ ಹೊರಡ್ತಾ ಇದ್ದೀವಿ, ಊರಿಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ಹರ್ಸ್ಕೊಂಡಿದ್ರಂತೆ, ಆಸೆ ಆಗಿದೆಯಲ್ಲ ಇವಾಗ ನನಗೆ. ಸೊ ಅದಕ್ಕೆ ಅವರು ಮರಿ ಕಡಿಯೋಕ್ಕೆಲ್ಲ ಅರೇಂಜ್ ಮಾಡ್ಕೊಂಡಿದ್ದಾರೆ. ನೆನ್ನೆನೇ ಹೋಗ್ಬೇಕಾಗಿತ್ತು, ನಾಳೆ ಇರೋದು ಫಂಕ್ಷನು. ಇವತ್ತು ಹೋದರೆ ನಾಳೆ ಬೆಳಗ್ಗೆ ರೀಚ್ ಆಗ್ತೀವಿ. ಸೊ ಇವತ್ತು ಬಿಡ್ತಾ ಇದ್ದೀವಿ ಗೈಸ್. ಇನ್ನು ಅಲ್ಲೋಗಿ ಯಾವ ಥರ ಇರುತ್ತೆ ಏನು ಅಂತೆಲ್ಲ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಎಸ್, ಅಲ್ಲೋಗಿ ನಿಮಗೆ ವೀಡಿಯೋ ಮಾಡ್ತೀನಿ, ಬನ್ನಿ.
ಎಷ್ಟು ಬ್ಯೂಟಿಫುಲ್ಲಾಗಿ ಸನ್ರೈಸ್ ಆಗ್ತಾಯಿತ್ತು ಗೊತ್ತಾ? ಸಕ್ಕತ್ತಾಗಿತ್ತು ಸನ್ರೈಸ್ ನೋಡಿ ಈ ಥರ. ಇನ್ನು ಹೋಗ್ತಾ ಇರಬೇಕಾದ್ರೆ ಕೃಷ್ಣಾ ನದಿ ಸಿಕ್ತು, ಅದನ್ನೊಂದು ಕ್ಯಾಪ್ಚರ್ ಮಾಡಿಕೊಂಡೆ ಬಸ್ಸಲ್ಲಿ ಹೋಗ್ತಾ ಇರಬೇಕಾದ್ರೆ. ನಾವು ಊರಿಗೆ ಹೋಗಿ ರೀಚ್ ಆಗೋಷ್ಟರಲ್ಲಿ ಸ್ವಲ್ಪ ಲೇಟಾಗಿತ್ತು. ಆಲ್ರೆಡಿ ಅವ್ರು ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಾವು ಹೋಗಿ ನೀರು ಇಟ್ಕೊಂಡು ಫ್ರೆಶ್ ಅಪ್ ಆಗಿ ಟಕ್ಕಂತ ಹಾಗೆ ಹೋದೆ. ಹಾಗೆ ಹಿಂದೆನೇ ನೋಡ್ಬೋದು ನೀವು ಇಲ್ಲಿ ಅವ್ರ ಶಾಸ್ತ್ರ ಏನೇನು ಮಾಡ್ತಿದ್ದಾರೆ ಅಂತ. ಇದರಲ್ಲಿ ಏನೇನೋ ಮಾಡಿದ್ದಾರೆ, ಅನ್ನ ಎಲ್ಲ ಬೇಯಿಸಿದ್ದಾರೆ. ಇನ್ನು ಈ ಥರ ಎಲ್ಲ ತಮಟೆ ಹೊಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇದು ತುಂಬ ಅದು ಊರೆಲ್ಲ ಸುತ್ತಕೊಂಡು ಬೆಟ್ಟ ಹತ್ತಿ ಹೋಗಬೇಕು. ಬೆಟ್ಟದ ಮೇಲೆ ಹತ್ತಿ ಬರ್ತಾ ಇದ್ದಾರೆ. ನಾನು ಫಸ್ಟೇ ಹೋಗಿದ್ದೆ ಗಾಡಿಯಲ್ಲಿ, ಬೆಟ್ಟ ಹತ್ತಕ್ಕಾಗಲ್ಲ ನನಗೆ, ಹುಷಾರಿಲ್ಲ ಅಂಥೇಳಿ ಗಾಡಿಯಲ್ಲಿ ಕರ್ಕೊಂಡು ಹೋಗಿದ್ರು ನನ್ನ ಮೇಲಕ್ಕೆ, ಬೆಟ್ಟದ ಮೇಲಕ್ಕೆ. ಇನ್ನು ಎಲ್ಲರೂ ತಮಟೆ ಹೊಡ್ಕೊತ ಫುಲ್ಲು ಊರೆಲ್ಲ ಸುತ್ತಕೊಂಡು ಬುಟ್ಟಿಯಲ್ಲಿ ಏನೇನೋ ಏನನ್ನು ತೊಗೊಂಡಿದ್ದಾರೋ ಗೊತ್ತಿಲ್ಲ, ಅವ್ರ ಶಾಸ್ತ್ರ ಏನು ಅಂತ ನಂಗೆ ಗೊತ್ತಾಗಿಲ್ಲ. ಏನೆಲ್ಲ ಈ ಥರ ಮಡಕೆ ಮತ್ತು ಎಲ್ಲ ಹೊತ್ಕೊಂಡು ಫುಲ್ ಊರೆಲ್ಲ ಸುತ್ತಕೊಂಡು ಲಾಸ್ಟಿಗೆ ದೇವಸ್ಥಾನದ ಹತ್ರ ಬಂದು, ಇನ್ನು ದೇವಸ್ಥಾನದ ಹತ್ರ ಬಂದಿದ ತಕ್ಷಣವೇ ಅವ್ರಿಗೆ ನೀರು ಇದು ಕರ್ಕೋತಾರೆ. ನೋಡಿ, ಬಸವ ಬಿಂದಿಗೆ ಇಟ್ಕೊಂಡಿದ್ದಾನೆ ರೆಡಿಯಾಗಿ ನೀರು ಉಯ್ಯೋಕ್ಕೆ. ಇನ್ನು ಬಸವ ಅವ್ರ ಅಣ್ಣ ಮತ್ತು ಅವ್ರ ತಮ್ಮ ಇಬ್ರೂ ಮಡಕೆ ಏನೋ ಸೇವೆ ಮಾಡ್ತಾಯಿದ್ದು. ನಮ್ಮ ಭಾವ ಬಂದುಬಿಟ್ಟು ಹೆಜ್ಜೆ ನಮಸ್ಕಾರ ಹಾಕ್ಕೊಳ್ತಾ ಸುತ್ತಲೂ ದೇವಸ್ಥಾನ ಎಲ್ಲ ಸುತ್ತಲೂ ಇದು ಮಾಡಿದ್ರು. ನಾನು ಹಾಗೆ ಕುತ್ಕೊಂಡು ವೀಡಿಯೋ ತೊಗೊಳ್ತಾ ಇದ್ದೆ. ಇನ್ನು ಮರಿ ಕಡಿಯೋದೆಲ್ಲ ವೀಡಿಯೋ ಹಾಕಂಗಿಲ್ವಲ್ಲ, ಸೊ ಅದಕ್ಕೆ ವೀಡಿಯೋ ಹಾಕಿಲ್ಲ. ಅದಕ್ಕೆ ಬರೀ ಇದೆ ಇಷ್ಟು ಮಾತ್ರ ವೀಡಿಯೋ ಹಾಕ್ತಾಯಿದ್ದೀನಿ. ಇನ್ನು ಸುಮಾರು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, because ತುಂಬ ಕ್ರೌಡ್ ಇತ್ತು ಜನ ಅಲ್ಲಿ. ಕ್ರೌಡು ಎಷ್ಟು ಜನ ಇದ್ದರು ಅಂದರೆ ಅಬ್ಬಬ್ಬಬ್ಬ ಸಿಕ್ಕಾಪಟ್ಟೆ ಜನ ಇದ್ದರು. ಇಡೀ ಊರೇ ಅಲ್ಲಿತ್ತು ಗೈಸ್. ಇನ್ನು ಅವ್ರದ್ದು ಏನೇನು ಶಾಸ್ತ್ರ ಇದೆಯೋ ಎಲ್ಲ ಮಾಡಿದ್ರು. ಇನ್ನು ದೇವಸ್ಥಾನದೊಳಗಡೆ ಎಲ್ಲ ತಂದಿರೋ ಊಟ ಎಲ್ಲ ಇಟ್ಟು ದೇವ್ರ ಮುಂದೆ ಏನೇನೋ ಮಾಡಿದ್ರು ಪೂಜೆ ಎಲ್ಲ. ನಾನು ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಏನು ಅನ್ಕೋತಾರೋ ಏನೋ ಅಂತ ನಾನು ವೀಡಿಯೋ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಇನ್ನು ನೋಡಿ, ಹೆಜ್ಜೆ ನಮಸ್ಕಾರ ದೇವಸ್ಥಾನದ ಸುತ್ತಲೂ ಈ ಥರ ಹೆಜ್ಜೆ ನಮಸ್ಕಾರ ಹಾಕಿದ್ರು. ಇನ್ನು ಪೂಜೆ ಮುಗಿದ್ಮೇಲೆ ನಾನು ಬಸವ ಆಚೆ ಬಂದಿದ್ವಿ. ಚಿನ್ನಿ ಆಟ ಆಡ್ಕೊಂಡಿದ್ಲು ಅಲ್ಲಿ.
ಬರ್ತದೆ ನೋಡಿ
ನಾವು ಹಂಗೆ ತೋಟ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಆಚೆ.
ఏం బాగొచ్చు గ్రీనరీ ఏడా.
ఆ ವರ್ಷ ಏನಂತದ.
ಇನ್ನು ಮಧ್ಯಾಹ್ನ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಅದೇ ದಿವಸ ಆ್ಯನಿವರ್ಸರಿ ಇತ್ತು ನಂದು ಬಸವದು. ಸೊ ಕೋಇನ್ಸಿಡೆನ್ಸು ನನ್ನ ಲಕ್ಕೋ ಗೊತ್ತಿಲ್ಲ, ಅದೇ ದಿವಸ ಆ್ಯನಿವರ್ಸರಿ ಸೆಲೆಬ್ರೇಷನ್ ಆಯಿತು ಊರಲ್ಲಿ ನಮ್ಮದು. ಇನ್ನು ವೀಡಿಯೋ ಜಾಸ್ತಿ ಮಾಡಿರಲಿಲ್ಲ, ಬರೀ ಫೋಟೋಸ್ ತೊಗೊಂಡಿದ್ದಿದ್ದು ಹಾಕಿದ್ದೀನಿ. ಇನ್ನು ನಾನು ಬಂದು ತುಂಬ ದೊಡ್ಡ ಫ್ಯಾಮಿಲಿಗೆ ಮದುವೆ ಆಗಿದ್ದು. ಇದು ಬಸವ ಅವರ ಮಮ್ಮಿ, ಅವರು ತಲೆ ಮುಡಿ ಕೊಟ್ಟಿದ್ದರು ಇದಕ್ಕೆ ಪೂಜೆಗೆ. ಇನ್ನು ಇದೆಲ್ಲ ಬಸವ ಅವರ ಅಣ್ಣಂದಿರು, ಇದೆಲ್ಲ ನಾವು ಕೋ ಸಿಸ್ಟರ್ಸ್ ನೋಡಿ, ಎಲ್ಲ ಬಾರ್ಗಿತೀರು. ಮತ್ತು ಇದು ಬಸವ ಅವರ ಫಸ್ಟ್ ತಂಗಿ, ಇದು ಸೆಕೆಂಡ್ ತಂಗಿ, ಇಬ್ಬರು ತಂಗೀರು, ಮೂರು ಜನ ತಂಗೀರು ಬಸವಗೆ. ಇನ್ನು ಬಸವ ಅವ್ರ ದೊಡ್ಡಣ್ಣ, ಇದು ಬಸವ ಅವ್ರ ದೊಡ್ಡಣ್ಣ ಫ್ಯಾಮಿಲಿ. ಇನ್ನು ಬಸವ ಅವರ ಸೆಕೆಂಡ್ ಅಣ್ಣ ವೈಫು, ಆ ಕಡೆ ಫೋಟೋ ಮಿಸ್ ಆಗೋಗಿದೆ. ಇದು ಸೆಕೆಂಡ್ ಬಸವ ಅವರ ಅಣ್ಣ ಸೆಕೆಂಡ್ ವೈಫು. ಇದು ತರ್ಡ್ ಅಣ್ಣ ಮತ್ತು ಅವ್ರ ಫ್ಯಾಮಿಲಿ. ಇವ್ರಿಗೆ ಮೂರು ಜನ ಮಕ್ಕಳು. ಇವರು ಫೋರ್ತ್ ಅಣ್ಣ, ಇವ್ರಿಗೆ ನಾಲ್ಕು ಜನ ಮಕ್ಕಳು. ಇನ್ನು ಫಿಫ್ತ್ ನಾನು ಬಸವನೇ. ನೋಡಿ ಕೇಕೆಲ್ಲ ತಂದು ಕಟ್ ಮಾಡಿಸಿ ಸೆಲೆಬ್ರೇಷನ್ ಮಾಡಿದರು. ಇದು ಬಸವ ಅವರ ಎರಡನೇ ತಂಗಿ, ಫಸ್ಟ್ ತಂಗಿ ಮನೆಗೆ ಹೋಗಿದ್ರು. ಆಮೇಲೆ ಇದು ಲಾಸ್ಟ್ ತಂಗಿ, ಬಸವ ಅವ್ರ ಲಾಸ್ಟ್ ತಂಗಿ ಮತ್ತು ಅವ್ರ ಹಸ್ಬೆಂಡು. ಈ ಬಸವ ಅವ್ರ ಲಾಸ್ಟ್ ತಂಗಿ ಒಂದು ಗಂಡು ಮಗು. ಇನ್ನು ದೊಡ್ಡ ಸೈನ್ಯ ಇದೆ, ಮಕ್ಕಳ ಸೈನ್ಯ, ದೊಡ್ಡ ಸೈನ್ಯನೇ ಇದೆ. ಇನ್ನು ನಮ್ಮ ಚಿನ್ನಿ ಸೇರಿ ಮಕ್ಕಳೇ ಒಂದು 12 ಜನ ಇದ್ದಾರೆ, ಅಷ್ಟು ಜನ ಇದ್ದಾರೆ ಮಕ್ಕಳು. ಇನ್ನು ಊರಿಂದ ಹೊರಡ್ತಾ ಇದ್ದೀವಿ. ಬರೋವಾಗ KRTC ಬಸ್ಸಲ್ಲಿ ಬಂದು ತುಂಬ ಸ್ಟ್ರೈನ್ ಆಗಿತ್ತು, ನಂಗೆ ಆಗಲ್ಲ, ನಾನು ಸ್ಲೀಪರ್ ಕೋಚಲ್ಲೇ ಹೋಗಬೇಕು ಅಂದಿದ್ದಕ್ಕೆ ಸರಿ ಬುಕ್ ಮಾಡಿಕೊಟ್ಟಿದ್ರು ನಮ್ಮ ಭಾವನೂ ಮತ್ತು ಬಸವ ಬುಕ್ ಮಾಡ್ಕೊ ಬಂದಿದ್ದರು. ಇನ್ನು ಹೊರಡ್ತಾ ಇದ್ದೀವಿ ಸ್ಲೀಪರ್ ಕೋಚಲ್ಲಿ. ಇನ್ನು ಸಿಕ್ಕಾಪಟ್ಟೆ ಚೆನ್ನಾಗಾಯಿತು ಫಂಕ್ಷನ್ನು. 4 ಮರಿ ಹೊಡೆದಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ಬರ್ತಾ ಸನ್ರೈಸ್ ನೋಡ್ಕೊ ಬಂದೆ. ಇನ್ನು ಹೋಗ್ತಾ ಸನ್ಸೆಟ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತಲ್ಲ ಸನ್ಸೆಟ್ಟು ನೋಡಿ, ಆ ನೀರೊಳಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಸನ್ಸೆಟ್ಟು. ಇನ್ನು ಊರಿಂದ ಬಂದು ನೋಡಿ ಮೆಜೆಸ್ಟಿಕ್ಕಿಗೆ ಇಳಿದು ಮೆಜೆಸ್ಟಿಕ್ಕಿಂದ ಬಸ್ಸಲ್ಲಿ ಬಂದ್ವಿ ಮನೆಗೆ. ಇನ್ನು ಇದಾಗಿತ್ತು ನನ್ನ ಊರಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.